Praise Lord. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದಾವರ್ತಿ ದೇವರ ವಾಕ್ಯದೊಂದಿಗೆ ನಿಮ್ಮ ಮುಂದೆ ಬಂದು ನಿಲ್ಲುವಂತೆ ಸರ್ವಶಕ್ತನಾದ ದೇವರು ಒದಗಿಸಿಕೊಟ್ಟಂಥ ಈ ಒಳ್ಳೆಯ ಅವಕಾಶಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ. ಈ ದಿನದ ವಾಕ್ಯವನ್ನು ಧ್ಯಾನಿಸಲಿಕ್ಕಾಗಿ ನಿಮ್ಮ ಮುಂದೆ ನಾನು ಬಂದಿರುವಾಗ ಒಂದು ವಿಶೇಷವಾದಂಥ ಒಂದು ಟಾಪಿಕ್, ಒಂದು ಬಹಳ ಪ್ರಾಧಾನ್ಯವುಳ್ಳ ಒಂದು ವಿಷಯದ ಕುರಿತಾಗಿ ಮಾತನಾಡಲಿಕ್ಕಾಗಿ ನಾನು ಕರ್ತನಲ್ಲಿ ಇಚ್ಛಿಸ್ತೇನೆ. ಇವತ್ತು ಬಹುತೇಕ ಕುಟುಂಬಗಳು, ಬಹುತೇಕ ಜನರು, ಕ್ರೈಸ್ತ ಗೋಳದಿಂದ ಹಿಡಿದು ಸಾಮಾನ್ಯರವರೆಗೆ ಪ್ರತಿಯೊಬ್ಬರು ಹಾದು ಹೋಗುವಂಥ ಒಂದು ಸಮಸ್ಯೆ ಬೇರೆ ಏನೂ ಅಲ್ಲ, ವಿವಾಹ ವಿಚ್ಛೇದನೆ, ಡೈವೋರ್ಸ್ ಅನ್ನುವಂಥದ್ದು. ಈ ವಿವಾಹ ವಿಚ್ಛೇದನೆ ಅಥವಾ ಡೈವೋರ್ಸ್ ಇವತ್ತು ಸಾಧಾರಣವಾಗಿ ಪ್ರತಿಯೊಂದು ಕುಟುಂಬಗಳಲ್ಲೂ ಎಲ್ಲ ಕಡೆಗಳಲ್ಲೂ ನಾವು ನೋಡುವಂಥದ್ದು. ಅಧಿಕ ಶತಮಾನ ಜನರು ವಿವಾಹವಾಗಿ ಒಂದು ವರ್ಷವೋ ಎರಡು ವರ್ಷವೋ ಮುಗಿಯುವುದರೊಳಗೆ ಅವರ ಜೀವಿತದಲ್ಲಿ ಅನೇಕ ವಿಷಯಗಳು, ತುಂಬ ವರ್ಷಗಳು ಒಟ್ಟಾಗಿ ಬಾಳುವಂಥದ್ದು ಬಹಳ ಕಡಿಮೆ. ಹಳೆಯ ಕಾಲದ ಜನರನ್ನೆಲ್ಲ ನೋಡಿದರೆ ಅವರ ಜೀವಿತ 70, 60, 70, 80 ವರ್ಷಗಳು ಒಟ್ಟಾಗಿ ಬದುಕಿದವರು, 100 ವರ್ಷಗಳೆಲ್ಲ ಬಾಳುವಂಥ ಪ್ರಾಯಸ್ಥರು. ಆದರೆ ಇವತ್ತಿನ ಕಾಲಕ್ಕೆ ಬಂದಾಗ ಒಂದು 4-5 ವರ್ಷ ಒಟ್ಟಾಗಿ ಬದುಕುವಂಥದ್ದು ಬಹಳ ಕಷ್ಟ. ಬಹುತೇಕ ಕುಟುಂಬಗಳು ವಿವಾಹ ವಿಚ್ಛೇದನೆಗೆ ಹೋಗ್ತಾ ಇದೆ. ಸಮಾಜದಲ್ಲಿ ಮಕ್ಕಳು ಸಿಂಗಲ್ ಪೇರೆಂಟ್ ಅಥವಾ ತಂದೆಯೋ ತಾಯಿಯೋ ಯಾರಾದರೂ ಒಬ್ಬರ ಪರಿಪಾಲನೆಯಲ್ಲಿ ಬೆಳೆಯುವಂಥ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಈ ತಂದೆ ತಾಯಿಯ ಜೀವಿತದಲ್ಲಿ ಸಂಭವಿಸುವ ಕಾರ್ಯಗಳು ಮಕ್ಕಳನ್ನು, ಬಹುತೇಕ ಮಕ್ಕಳನ್ನು ಅವರ ಮಾನಸಿಕ ವಿಷಯಗಳಲ್ಲಿ ಬಹಳ ಒತ್ತಡವನ್ನು ಬೀರುವಂಥ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಅನೇಕರು ಕೌನ್ಸಿಲಿಂಗ್ಗಳಿಗೆ ಹೋಗುವಂಥದ್ದು, ಅನೇಕ ಮಕ್ಕಳು ಅವರ ಮಾನಸಿಕವಾಗಿ ಅವರು ಕುಗ್ಗಿ ಅವರ ಎಜುಕೇಷನಲ್ಲಿ ಅವರು ಒಳ್ಳೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗದ ಹಾಗೆ, ಮುಂದೆ ಅವರು ಅವರ ಭವಿಷ್ಯವನ್ನು ಚೆನ್ನಾಗಿ ಕಟ್ಟಿಕೊಳ್ಳಿಕ್ಕಾಗದ ಹಾಗೆ ಇರುವಂಥ ಜೀವಿತ, ಅವರ ಹಾದು ಬಂದಂಥ ಜೀವಿತ, ಅವರ ತಂದೆ ತಾಯಿಗಳ ಆ ಒಂದು ಜೀವನ ಶೈಲಿಯಿಂದ ಅವರು ಅನುಭವಿಸುವಂಥ ಸಂಘರ್ಷಗಳು ಬಹಳ ಅಧಿಕವಾಗಿದೆ. ಇದು ಮಕ್ಕಳ ಮೇಲೆ ಸಹ ಅಧಿಕವಾಗಿ ಪ್ರಭಾವ ಬೀರ್ತದೆ. ಆದರೆ ಸತ್ಯವೇದವನ್ನು ನಾವು ಕಲಿಯುವಾಗ ಇದಕ್ಕೆ ಸತ್ಯವೇದ ಯಾವ ರೀತಿಯ ಒಂದು ಉಪದೇಶವನ್ನು ನಮಗೆ ನೀಡುತ್ತದೆ. ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯಕ್ಕೆ ನಾವು ಬರುವಾಗ ಅಲ್ಲಿಯೂ ಮೂವರು ಪರಿಸಾಯರು ಬರ್ತಾ ಇದ್ದಾರೆ. ಅದರಲ್ಲಿ ಇಬ್ಬರ ಪ್ರಶ್ನೆ ಮದುವೆಯ ಕುರಿತಾಗಿತ್ತು. ಯೇಸು ಸ್ವಾಮಿಯ ಬಳಿಗೆ ಬಂದು ಯೇಸುವಿನೊಟ್ಟಿಗೆ ಅವರು ಕೇಳಿದಂಥ ಕೆಲವು ಪ್ರಶ್ನೆಗಳು, ಅದಕ್ಕಿರುವಂಥ ಯೇಸು ಸ್ವಾಮಿಯ ಉತ್ತರಗಳನ್ನು ಈ ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ. 19ನೇ ಅಧ್ಯಾಯದ 3ನೇ ವಾಕ್ಯದಿಂದ ಬರುವಾಗ, ಆಗ ಪರಿಸಾಯನು ಆತನ ಹತ್ತಿರಕ್ಕೆ ಬಂದು ಆತನನ್ನು ಪರೀಕ್ಷಿಸಬೇಕೆಂಬ ಯೋಚನೆಯಿಂದ ಒಬ್ಬನು ಯಾವುದಾದ್ರೂ ಒಂದು ಕಾರಣದಿಂದ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವುದು ಧರ್ಮವೋ ಹೇಗೆ ಎಂದು ಕೇಳಿದಕ್ಕೆ ಆತನು, ಮನುಷ್ಯರನ್ನು ನಿರ್ಮಾಣ ಮಾಡಿದವನು ಆದಿಯಿಂದಲೇ ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿ ಅವರ ವಿಷಯದಲ್ಲಿ ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗುವರು ಎಂದು ಹೇಳಿದನೆಂಬುದಾಗಿ ನೀವು ಓದಲಿಲ್ಲವೋ? ಹೀಗಿರುವಲ್ಲಿ ಅವರು ಇನ್ನೂ ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ. ಆದುದರಿಂದ ದೇವರು ಕೂಡಿಸಿದನ್ನು ಮನುಷ್ಯನು ಅಗಲಿಸಬಾರದು. ಮೊದಲನೇ ವ್ಯಕ್ತಿ ಬಂದು ಕೇಳಿದ ಪ್ರಶ್ನೆ, ಯಾವುದಾದ್ರೂ ಒಂದು ಕಾರಣ, ಏನೋ ಒಂದು ಕಾರಣ ಗಂಡ ಹೆಂಡತಿಯ ಮಧ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಥವಾ ಒಟ್ಟಾಗಿ ಹೋಗ್ಲಿಕ್ಕಾಗ್ತಾ ಇಲ್ಲ, ಈ ಒಂದು ಕಾರ್ಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಎಂಬುದಾಗಿ ಯೇಸುಸ್ವಾಮಿ ಹತ್ರ ಬಂದು ಕೇಳಿದಾಗ ತಕ್ಷಣ ಆ ಮೊದಲ ಪರಿಸಾಯನಿಗೆ ಯೇಸುಸ್ವಾಮಿ ಕೊಡುವಂಥ ಉತ್ತರ ಬಹಳ ಚೆನ್ನಾಗಿದೆ. ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಆದಿಯಿಂದಲೂ ಫಸ್ಟ್ ಈ ಭೂಮಿಯಲ್ಲಿ ದೇವರೊಂದು ಕಾರ್ಯವನ್ನು, ವಿಶೇಷವಾದ ಕಾರ್ಯವನ್ನು ಮಾಡಿರುವುದಾದರೆ ಅದು ಮದುವೆ ಅಥವಾ ವಿವಾಹ ಜೀವಿತ ಅನ್ನುವಂಥದ್ದು. ಆದಾಮನ ಕಾಲದಿಂದ ದೇವರ ಆ ರೀತಿಯಾಗಿ ಮಾಡಿದ್ದನ್ನು ಅವರು ಆ ರೀತಿಯಾಗಿ ದೇವರು ಮಾಡಿದ ತಕ್ಷಣ ಗಂಡ ಹೆಂಡತಿ ಎಂಬ ಸಂಬಂಧಕ್ಕೆ ಅವರು ಬಂದಾಗ ಇತರ ಎಲ್ಲ ಭೂಮಿಯ ಸಂಬಂಧಗಳಿಗಿಂತ ವಿಭಿನ್ನವಾದಂಥ ಒಂದು ಸಂಬಂಧ, ಅವರಿಬ್ಬರು ಒಂದು ಶರೀರವಾಗ್ತಾರೆ. ದೇವರು ಸೇರಿಸಿದನ್ನು ಮನುಷ್ಯನ ಅಗಲಿಸಬಾರ್ದು, ಅದು ಬಹಳ ಪ್ರಾಧಾನ್ಯವಾದಂಥ ಒಂದು ಸೇವೆ, ಒಂದು ಜೀವಿತ ಎಂಬುದಾಗಿ ಎಲ್ಲ ಪರಿಸಾಯನಿಗೆ ಯೇಸುಸ್ವಾಮಿ ಉತ್ತರ ಕೊಡ್ತಾ ಇದ್ದಾರೆ. ತಕ್ಷಣ ಇನ್ನೊಬ್ಬ ಪರಿಸಾಯನು ಆತನ ಜೊತೆಯಲ್ಲಿ ಬಂದವನು ಯೇಸುವನ್ನು ಪರೀಕ್ಷಿಸ್ಲಿಕ್ಕಾಗಿ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ಅವನು ಕೇಳುವಂಥ ಪ್ರಶ್ನೆ, ಹಾಗಾದರೆ ತ್ಯಾಗಪತ್ರವನ್ನು ಕೊಟ್ಟು ಆಕೆಯನ್ನು ಬಿಟ್ಟು ಬಿಡಬಹುದೆಂದು ಮೋಶೆ ಯಾಕೆ ಆಜ್ಞೆ ಕೊಟ್ಟನು? ಅವನ ಪ್ರಶ್ನೆ. ಮೋಶೆಯ ಕಾಲದಲ್ಲಿ ಮೋಶೆ ಒಂದು ಆಜ್ಞೆ ಕೊಟ್ಟನು, ತ್ಯಾಗಪತ್ರವನ್ನು ಅಥವಾ ಡೈವರ್ಸ್ ಲೆಟರನ್ನು ಕೊಟ್ಟು ಒಂದು ಹೆಂಡತಿಯನ್ನು ಅಥವಾ ಗಂಡನನ್ನು ಬಿಟ್ಟು ಹೋಗ್ಬೋದು. ಅದಕ್ಕೆ ಯೇಸುಸ್ವಾಮಿ ತಕ್ಷಣ ಹೇಳುವಂಥ ಉತ್ತರ, ನಿಮ್ಮ ಮೊಂಡುತನವನ್ನು ನೋಡಿ. ಅಂದರೆ ಆ ಕಾಲದಲ್ಲಿ ಮೋಸೆ ಒಬ್ಬ ನಾಯಕನಾಗಿದ್ದಾಗ ಇಸ್ರಾಯೇಲ್ಯರ ಮಧ್ಯದಲ್ಲಿ ಬರ್ತಾ ಇದ್ದ ವಿವಿಧವಾದ ಸಮಸ್ಯೆಗಳು, ಪ್ರತಿಯೊಬ್ಬನು ಅಂದರೆ ಆಗಾಗ ಒಬ್ಬರಲ್ಲ ಒಬ್ಬರು ಮೋಸೆಯ ಬಳಿಗೆ ಬರ್ತಾ ಇದ್ರು. ಈ ನನ್ನ ಹೆಂಡತಿ ಹೀಗೆ ಮಾಡಿದ್ಲು, ನನ್ನ ಗಂಡ ಹೀಗೆ ಮಾಡಿದ, ಈ ರೀತಿಯಾದ ಕುಟುಂಬದ ಸಮಸ್ಯೆಗಳು ಬಹಳ ಅಧಿಕವಾದಾಗ ಮೋಸೆ ಅಲ್ಲಿ ಒಂದು ನಿಯಮವನ್ನು ತಂದ. ಆ ನಿಯಮ ಏನಂದರೆ, ಯಾರಾದರೂ ಒಂದು ಗಂಡ ಅಥವಾ ಒಂದು ಹೆಂಡತಿ ಹಾದರ ಅಂದರೆ ವ್ಯಭಿಚಾರ, ಅವರು ವ್ಯಭಿಚಾರ ಮಾಡುವುದನ್ನು ಗಂಡ ಅಥವಾ ಹೆಂಡತಿ ಯಾರೇ ಆಗಿರಲಿ, ತನ್ನ ಒಂದು ತನಗೆ ದೇವರು ಕೊಟ್ಟಂಥ ಲೈಫ್ ಪಾರ್ಟ್ನರ್ ಅಥವಾ ಜೀವನ ಸಂಗಾತಿ ಯಾವುದಾದ್ರೂ ಒಂದು ವ್ಯಭಿಚಾರದಲ್ಲಿ ಒಳಪಟ್ಟು ಅವರು ಸಿಕ್ಕಾಕೊಂಡ್ರೆ ಆ ಒಂದು ಕಾರಣಕ್ಕೆ ಮಾತ್ರ ನೀವು ತ್ಯಾಗ ಪತ್ರವನ್ನು ಕೊಟ್ಟು ನೀವು ಡೈವರ್ಸ್ ತಗೊಳ್ಳಿ ಅಥವಾ ನೀವು ವಿಚ್ಛೇದನೆಯನ್ನು ಪಡೆದುಕೊಳ್ಳಿ ಎಂಬುದಾಗಿ ಮೋಸೆ ಕೊಟ್ಟ ನಿಯಮ. ಆದರೆ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಈ ಥರ ಮಾಡುವಂಥದ್ದು ಆದಿಯಿಂದ ದೇವರು ಈ ಮದುವೆಯ ಕಾರ್ಯವನ್ನು ದೇವರು ಮಾಡಿ ಅದನ್ನು ಒಳ್ಳೆಯದೆಂಬುದಾಗಿ ನೋಡಿ ದೇವರು ಕೂಡಿಸಿದನ್ನು ಮನುಷ್ಯನ ಅಗಲಿಸಬಾರದು, ಅದು ದೇವರ ನಿಯಮ. ಆದರೆ ಆ ಕಾಲದ ಇಸ್ರಾಯೇಲರ ಮೊಂಡುತನವನ್ನು ನೋಡಿ ಮೋಸೆ ಈ ರೀತಿಯಾಗಿ ಕೊಟ್ಟ ಆಜ್ಞಾಪನೆಯನ್ನು ಕೊಟ್ಟ. ಆದರೆ ಅದರೊಟ್ಟಿಗೊಂದು ಕಾರಣವನ್ನು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯಾರಾದರೂ ಈ ಗಂಡ ಅಥವಾ ಹೆಂಡತಿ ಆದರ ಅಥವಾ ವ್ಯಭಿಚಾರದ ನಿಮಿತ್ತ ಡೈವರ್ಸ್ ಆದವರನ್ನು ಬೇರೆ ಇನ್ನೊಬ್ಬರು ಮದುವೆ ಆದರೆ, 9ನೇ ವಾಕ್ಯ ಹೇಳ್ತದೆ, ಅವರು ವ್ಯಭಿಚಾರ ಮಾಡುವವರಾಗಿದ್ದಾರೆ. ಆದುದರಿಂದ ಗಂಡ ಹೆಂಡತಿ ಒಟ್ಟಿಗಿರುವಂಥದ್ದು ಯೋಗ್ಯ. ಇವತ್ತು ಅನೇಕ ನಮ್ಮ ಸಮಾಜವನ್ನು ನಾವು ನೋಡುವಾಗ ವ್ಯಭಿಚಾರ ಒಂದು ಪ್ರಧಾನವಾದ ಕಾರಣವಾಗಿ ಮಾರ್ಪಟ್ಟಿದೆ ಡೈವರ್ಸ್ಗೆ. ವ್ಯಭಿಚಾರ ಮಾತ್ರವಲ್ಲ, ಅನೇಕ ವಿಧವಾದ ಸಮಸ್ಯೆಗಳು ಇವತ್ತು ತುಂಬ ಕಷ್ಟ ರೀ. ವ್ಯಭಿಚಾರ ಮಾತ್ರವಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ಈಗ ಇಬ್ಬರು ವಿಭಿನ್ನವಾದ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ನಮಗೆ ಒಂದು ಮನೆಯಲ್ಲಿ 4 ಅಣ್ಣ ತಮ್ಮಂದಿರೋ ಸಹೋದರರು, ಸಿಬ್ಲಿಂಗ್ಸ್ 4 ಜನ, ಒಡ ಹುಟ್ಟಿದವರು 4 ಜನ ಒಂದು ಕುಟುಂಬದಲ್ಲಿ ಇರುವುದಾದರೆ ಅವರ ಮಧ್ಯದಲ್ಲೇ ಒಂದೇ ತಂದೆಗೆ ಒಂದೇ ತಾಯಿಗೆ ಹುಟ್ಟಿದವರು ಅವರ ಮಧ್ಯದಲ್ಲೇ ಅಡ್ಜಸ್ಟ್ಮೆಂಟ್ ಕಷ್ಟ ಇರುವಾಗ ಈ ಮದುವೆ ಅನ್ನುವಂಥದ್ದು ಯಾವುದೋ ಒಂದು ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹೆಣ್ಣು, ಯಾವುದೋ ಒಂದು ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಗಂಡು, ಎರಡು ವಿಭಿನ್ನವಾದಂಥ ವಾತಾವರಣದಲ್ಲಿ ಬೆಳೆದವರು ಅವರು ಒಟ್ಟಾಗಿ ಸೇರಿ ಬರುವಾಗ ಅನೇಕ ವಿಧವಾದ ಸಮಸ್ಯೆಗಳಿರ್ತದೆ. ಅವರ ಕಲ್ಚರ್ಗೂ ಇವರ ಕಲ್ಚರ್ಗೂ ಡಿಫ್ರೆನ್ಸ್ ಇರ್ತದೆ, ಅವರ ಪ್ರತಿದಿನದ ಜೀವನ ಶೈಲಿಗೂ ಇವರ ಜೀವನ ಶೈಲಿಗೂ ವ್ಯತ್ಯಾಸವಿರ್ತದೆ, ಸ್ವಭಾವಗಳಲ್ಲಿ ವ್ಯತ್ಯಾಸವಿರ್ತದೆ. ಅದೆಲ್ಲವನ್ನ ಪ್ರಾರ್ಥನಾ ಪೂರ್ವಕವಾಗಿ ನಾವು ಅಡ್ಜಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಅನೇಕ ವಿಧವಾದ ಮನಸ್ತಾಪಗಳು ಬರ್ತದೆ. ಲೌಕಿಕವಾಗಿ ನೋಡುವಾಗ ಅನೇಕ ಸಮಸ್ಯೆಗಳು ಬರುವಂಥ ಕಾರಣವಿದೆ. ಆದರೆ ಸತ್ಯವೇದ ಈ ವ್ಯಭಿಚಾರದ ನಿಮಿತ್ತವಾಗಿ ಬರುವಂಥ ಎಲ್ಲ ಸಪರೇಷನ್ಗೆ ಬೈಬಲ್ ಭಯಂಕರ ಕ್ಲಿಯರ್ ಆಗಿ ವ್ಯಭಿಚಾರವನ್ನುವಂಥದ್ದು ನಮ್ಮ ಜೀವಿತಕ್ಕೆ ಭಯಂಕರವಾದ ಅಪಾಯಕಾರಿಯಾದಂಥ ಒಂದು ಕಾರ್ಯವಾಗಿದೆ. ಅನೇಕ ಕುಟುಂಬಗಳು ಇವತ್ತು ಒಡೆದು ಹೋಗ್ಲಿಕ್ಕೆ ಕಾರಣ ಅದೇ. ಮದುವೆಯಾಗಿ 1 ವರ್ಷ 2 ವರ್ಷ ಒಟ್ಟಾಗಿ ಚೆನ್ನಾಗಿ ಬದುಕಿದರೆ ಅದಾದ ಮೇಲೆ ಎಕ್ಸ್ಟ್ರಾ ಮೆರೈಟಲ್ ರಿಲೇಷನ್ಶಿಪ್, ಗೊತ್ತಿಲ್ಲದ ಹಾಗೆ ರಹಸ್ಯವಾದ ಮದುವೆಯ ಹೊರತಾಗಿರುವಂಥ ಸಂಬಂಧಗಳು, ಈ ರೀತಿಯಾದ ಸಂಬಂಧದ ಕುರಿತು ಸತ್ಯವೇದ ಅನೇಕ ವಾಕ್ಯಗಳನ್ನು ಕೊಡುತ್ತದೆ. ಗಂಡಸರಿಗಾಗಲಿ ಹೆಂಗಸರಿಗಾಗಲಿ ವಾಕ್ಯ ಹೇಳುವಂಥದ್ದು. ಜ್ಞಾನೋಕ್ತಿ ಪುಸ್ತಕ 23ನೇ ಅಧ್ಯಾಯದ 7ನೇ ವಾಕ್ಯ ಹೇಳ್ತದೆ, ಸೂಳೆಯು ಆಳವಾದ ಹಳ್ಳ, ಜಾರಸ್ತ್ರೀ ಇಕ್ಕಟ್ಟಾದ ಗುಂಡಿ. ಅದೇ ರೀತಿಯಲ್ಲಿ ಜ್ಞಾನೋಕ್ತಿ ಪುಸ್ತಕ 22ನೇ ಅಧ್ಯಾಯದ 14ನೇ ವಾಕ್ಯ ಹೇಳ್ತದೆ, ಜಾರಸ್ತ್ರೀಯ ಬಾಯಿ ಹಳ್ಳ, ಯೆಹೋವನಿಗೆ ಸಿಟ್ಟನ್ನೆಬ್ಬಿಸಿದವನು ಅದರಲ್ಲಿ ಬೀಳುವನು. ಅದು ಮಾತ್ರವಲ್ಲ, ಜ್ಞಾನೋಕ್ತಿ ಪುಸ್ತಕ 7ನೇ ಅಧ್ಯಾಯದ 27ನೇ ವಾಕ್ಯ ಹೇಳ್ತದೆ, ಅವಳ ಮನೆಯು ಪಾತಾಳದ ದಾರಿ, ಅದು ಮೃತ್ಯುವಿನ ಅಂತಃಪುರಕ್ಕೆ ಇಳಿದು ಹೋಗ್ತದೆ. ಇವತ್ತು ಯಾರು ವ್ಯಭಿಚಾರ ಮಾಡ್ತಾ ಇದ್ದಾರೋ, ಯಾರು ಈ ಮದುವೆಯ ಸಂಬಂಧದಲ್ಲಿ ಕಮಿಟ್ಮೆಂಟಲ್ಲಿ ನಿಲ್ಲಿಕ್ಕಾಗ್ತಾ ಇಲ್ವೋ ಅವರು ಸೈತಾನನಿಗೆ, ಅದು ಮಾತ್ರವಲ್ಲ ನರಕಕ್ಕೆ ಇರುವಂಥ, ಅಲ್ಲಿ ಹೇಳುವಂಥ ಕಾರ್ಯ ಮೃತ್ಯುವಿನ ಅಂತಃಪುರಕ್ಕೆ ಇಳಿದು ಹೋಗ್ತದೆ. ಅಂದರೆ ಪಾತಾಳಕ್ಕಿರುವ ದಾರಿಯನ್ನು ಅವರು ಹಿಡಿತಾ ಇದ್ದಾರೆ. ದೇವರು ಖಂಡಿತವಾಗಲೂ ಪ್ರಕಟಣೆ ಪುಸ್ತಕದಲ್ಲಿ ನಾವು ನೋಡ್ತೇವೆ, ವ್ಯಭಿಚಾರಿಗಳಿಗೂ ಜಾರರಿಗೂ ದೇವರು ನ್ಯಾಯವನ್ನು ತೀರಿಸ್ತಾರೆ. ಆದರೆ ಇವತ್ತು ಅನೇಕ ಸಮಸ್ಯೆಗಳು, ಈ ರೀತಿಯಾದ ಒಂದು ಸಮಸ್ಯೆ, ಗಂಡ ಅಥವಾ ಹೆಂಡತಿ ಈ ರೀತಿಯಾದ ಒಂದು ಸಮಸ್ಯೆಯಲ್ಲಿ ಒಳಪಟ್ಟಾಗ ಅಥವಾ ಈ ರೀತಿಯಾದ ಒಂದು ಸಂಬಂಧದಲ್ಲಿ ಅವರು ಒಳಪಟ್ಟಾಗ ಕ್ರೈಸ್ತರಾದ ದೇವ ಮಕ್ಕಳು ಅಥವಾ ಈ ಗಂಡ ಒಳಪಟ್ಟರೆ ಹೆಂಡತಿ ಮಾಡಬೇಕಾದ ಕಾರ್ಯ, ಹೆಂಡತಿ ಒಳಪಟ್ಟರೆ ಗಂಡ ಮಾಡಬೇಕಾದ ಕಾರ್ಯ, ನಾವು ಅನೇಕ ಸಮಯಗಳಲ್ಲಿ ನಿಸ್ಸಹಾಯಕರಾಗಿ ಹೋಗ್ತೇವೆ. ಈ ಒಂದು ಕಾರ್ಯಗಳನ್ನು ಸಹಿಸಲಿಕ್ಕೆ ಆಗದಂಥ ಪರಿಸ್ಥಿತಿಗೆ ನಾವು ಹೋಗ್ತೇವೆ. ಅದು ಒಂದು ಲೋಕದಲ್ಲಿ ಹೇಳ್ಬೇಕಾದ್ರೆ ಒಂದು ಭಾಳ ಸಂಗಾತಿಗೆ ಅತ್ಯಂತ ಲೈಫಲ್ಲಿ ಟೆನ್ಷನ್ ಕೊಡುವಂಥ ಒಂದು ಕಾರಣ ಇದಾಗಿರ್ತದೆ. ಆದರೆ ವಾಕ್ಯದ ಆಧಾರದ ಮೇಲೆ ನಾನು ಹೇಳುವಂಥ ಕಾರ್ಯ, ಗಂಡ ಆಗಿರಲಿ ಹೆಂಡತಿ ಆಗಿರಲಿ, ಈ ರೀತಿಯಾದ ಅಸಂಬಂಧಗಳಿರುವಾಗ ನಮಗೆ ಮಾಡಲಿಕ್ಕಾಗುವ ಕಾರ್ಯ, ಕ್ಯಾನ್ಸರನ್ನು ಬಿಡಿಸಲಿಕ್ಕೆ ದೇವರಿಗೆ ಸೌಖ್ಯ ಕೊಡಲಿಕ್ಕೆ ದೇವರಿಗೆ ಶಕ್ತಿ ಇರುವುದಾದರೆ, ಸತ್ತವರನ್ನು ಎಬ್ಬಿಸಲಿಕ್ಕೆ ದೇವರಿಗೆ ಶಕ್ತಿ ಇರುವುದಾದರೆ, ಖಂಡಿತವಾಗಿಯೂ ನಮ್ಮ ಬಾಳ ಸಂಗಾತಿಯನ್ನು ಬದಲಾಯಿಸಲಿಕ್ಕೆ ದೇವರಿಂದ ಸಾಧ್ಯ ಇದೆ ಪ್ರಿಯರೇ. ಅದರಿಂದ ಇವತ್ತು ಇಂತಹ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಂಡು ನರಳಾಡುವವರಿಗೆ ನಾನು ಹೇಳಲಿಕ್ಕಿರುವ ಕಾರ್ಯ, ಪ್ರಾರ್ಥನೆ ಮಾಡ್ರಿ, ಮೊಣಕಾಲುಗಳು ಊರ್ರಿ. ದೇವರಿಗೆ ಯಾರನ್ನು ಬೇಕಾದರೂ ಎಲ್ಲಿ ಬೇಕಾದರೂ ಬದಲಾಯಿಸಲಿಕ್ಕೆ ದೇವರಿಗೆ ಶಕ್ತಿ ಇದೆ. ಮದುವೆ ಅನ್ನುವಂಥದ್ದು, ವಿವಾಹ ಜೀವಿತ ಅನ್ನುವಂಥದ್ದು ಅಷ್ಟೊಂದು ದೇವರಿಗೆ ಪ್ರಾಧಾನ್ಯವಾಗಿರುವಲ್ಲಿ ನೀವು ನಂಬಿಗಸ್ತರಾಗಿ, ನೀವು ತಪ್ಪು ಮಾಡದೆ, ನಿಮ್ಮ ಬಾಳ ಸಂಗಾತಿ ಎಲ್ಲಿಯಾದರೂ ತಪ್ಪಿ ಹೋಗಿರುವುದಾದರೆ ಅವರಿಗಾಗಿ ಪ್ರಾರ್ಥನೆ ಮಾಡುವುದರಿಂದ ಖಂಡಿತವಾಗಿಯೂ ನೀವು ಅವರನ್ನು ಹಿಂದಕ್ಕೆ ಗಳಿಸ್ತೀರಿ. ಅದು ಬಿಟ್ಟು ಡೈವರ್ಸಲ್ಲಿ ಹೋಗಿ ಎಂಡಪ್ ಆಗಬೇಡ್ರಿ. ದೇವರ ಚಿತ್ತ ಅಲ್ಲ, ದೇವರದನ್ನು ಯಾವತ್ತೂ ಪ್ರೀತಿಸುವುದಿಲ್ಲ. ಇವತ್ತು ಬಹುತೇಕ ಕುಟುಂಬಗಳು ಈ ರೀತಿಯಾದ ಸಮಸ್ಯೆಗೆ ಒಳಪಡಲಿಕ್ಕೆ ಕಾರಣ ಏನೆಂಬುದಾಗಿ ಕೇಳಿದರೆ, ಇದಕ್ಕೆ ಕಾರಣ ನಮಗೆ ಈ ಕುಟುಂಬ ಜೀವಿತದಲ್ಲಿ ಒಂದು ಸಮಸ್ಯೆ ಬಂದರೆ ತಕ್ಷಣ ನಾವು ಮಾಡಬೇಕಾದ ಕಾರ್ಯ, ಆರಂಭದಲ್ಲಿ ನಾನು ಹೇಳಿದೆ, ನಾವು ಪ್ರಾರ್ಥನೆ ಮಾಡಬೇಕು, ನಿರಂತರವಾದ ನಮ್ಮ ಪ್ರಾರ್ಥನೆ. ಅದು ಮಾತ್ರವಲ್ಲ, ನಮಗೆ ಪ್ರಾರ್ಥನೆ ಮಾಡುವಾಗ ಕೆಲವೊಮ್ಮೆ ಅನಿಸುತ್ತೆ ನಮಗೆ ಯಾರೊಟ್ಟಿಗಾದರೂ ಶೇರ್ ಮಾಡಬೇಕು, ನನಗೆ ಇದರಲ್ಲಿ ಒಂದು ಬಲ ಬೇಕು ಅಥವಾ ಇದರಲ್ಲಿ ಒಂದು ನನಗೆ ಒಂದು ಗೈಡೆನ್ಸ್ ಬೇಕು ಎಂಬುದಾಗಿ ನಮಗೆ ಅನಿಸುವುದಾದರೆ, ಪ್ರಾರ್ಥನಾ ಪೂರ್ವಕವಾಗಿರುವ ಯಾವುದಾದ್ರೂ ಸೇವಕರೊಟ್ಟಿಗೋ, ದೇವ ಮಕ್ಕಳು ಅನ್ನುವಾಗ ಯಾರಾದರೂ ಇದರಲ್ಲಿ ನಮಗೆ ಗೈಡೆನ್ಸ್ ಕೊಡಲಿಕ್ಕೆ, ಸಹಾಯ ಮಾಡಲಿಕ್ಕೆ ಶಕ್ತಿ ಇದೆ ಅಥವಾ ಅವರೊಟ್ಟಿಗೆ ಮಾತನಾಡಿದರೆ ನನಗೆ ಸಮಾಧಾನವಾಗ್ತದೆ ಎಂಬುದಾಗಿ ನಿಮಗೆ ಅರ್ಥವಾಗುವವರೊಟ್ಟಿಗೆ ಅದನ್ನು ಶೇರ್ ಮಾಡಿ ಪ್ರಾರ್ಥನೆ ಮಾಡಿರಿ. ಈ ಸಮಯಗಳಲ್ಲಿ ಬಹುತೇಕ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡಸರಾಗಲಿ ಹೆಂಗಸರಾಗಲಿ ಮಾಡದೇ ಇರಬೇಕಾದ ಒಂದು ಕಾರಣ ಇದನ್ನು ಹೋಗಿ ನಿಮ್ಮ ಸ್ವಂತ, ಈಗ ಹೆಣ್ಣು ಮಗುವಾದರೆ ನಿಮ್ಮ ತಂದೆ ತಾಯಿಗಳೊಟ್ಟಿಗೆ ಅದನ್ನು ಮ್ಯಾಕ್ಸಿಮಮ್ ಶೇರ್ ಮಾಡದೆ ಇರುವಂಥದ್ದು. ಕಾರಣ ನಾನು ಹೇಳ್ತೇನೆ, ಯಾಕೆಂಬುದಾಗಿ ಹೇಳಿದರೆ, ಈಗ ನಮ್ಮ ಈ ಹೆಣ್ಣಿನ ತಂದೆ ತಾಯಿಯೊಟ್ಟಿಗೆ ಹೋಗಿ ಆ ಹೆಣ್ಣು ಅಥವಾ ಆ ಸ್ತ್ರೀ ಹೋಗಿ ಶೇರ್ ಮಾಡುವಾಗ ಮ್ಯಾಕ್ಸಿಮಮ್ ನಾವೇನು ಮಾಡ್ತೇವೆ, ನಮ್ಮ ಮಕ್ಕಳನ್ನು ನಾವು ಸಪೋರ್ಟ್ ಮಾಡ್ತೇವೆ. ತಪ್ಪಿರಲಿ ಸರಿ ಇರಲಿ, ನಮ್ಮ ಸೊಸೆಯನ್ನೋ ಅಥವಾ ಅಳಿಯನನ್ನೋ ನಾವು ಸಪೋರ್ಟ್ ಮಾಡಲಿಕ್ಕಾಗಿ ಹೋಗುವುದಿಲ್ಲ. ಈ ಕಾರಣದಿಂದ ತಂದೆ ತಾಯಿಗಳು ಅದರಲ್ಲಿ ಇನ್ವಾಲ್ವ್ ಆದರೆ ಈ ಪ್ರಾಬ್ಲಮ್ ಬಹಳವಾಗಿ ಕೆಟ್ಟದಾಗಿ ಹೋಗ್ತದೆ. ಸೊ ನಿಮ್ಮ ಕುಟುಂಬದ ಸಮಸ್ಯೆಯನ್ನು ಪ್ರಾರ್ಥನಾ ಪೂರ್ವಕವಾಗಿ ನೀವು ಪರಿಹರಿಸಿಕೊಳ್ಬೇಕು. ಅದು ಮಾತ್ರವಲ್ಲ, ಅಧಿಕವಾಗಿ ಮದುವೆಯಾದ ಮಕ್ಕಳು, ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕೊಡುವಾಗ ತಂದೆ ತಾಯಿಗಳು ಗಮನಿಸಬೇಕಾದ ಕಾರ್ಯ, ಅಧಿಕವಾಗಿ ಅವರ ಕುಟುಂಬ ವಿಷಯಗಳಲ್ಲಿ ತಂದೆ ತಾಯಿಗಳು ಇನ್ವಾಲ್ವ್ ಆಗದೆ ಇರುವಂಥದ್ದು ಉತ್ತಮ. ಯಾಕೆಂದರೆ ದೇವರ ಪ್ರಕಾರ ದೇವರು ಕೂಡಿಸಿದರ ಮಧ್ಯದಲ್ಲಿ ಮನುಷ್ಯನ ಕಾರ್ಯ ಅಗತ್ಯ ಇಲ್ಲ. ಯಾಕೆಂದರೆ ವಾಕ್ಯ ಸ್ಪಷ್ಟವಾಗಿ ಮತ್ತಾಯ 19:6 ಹೇಳ್ತದೆ, ಈಗಿರುವಲ್ಲಿ ಅವರು ಇನ್ನು ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ. ಅದು ಮಾತ್ರವಲ್ಲ, ಆದುದರಿಂದ ದೇವರು ಕೂಡಿಸಿದ ನಮ್ಮ ಮನುಷ್ಯರು ಅಗಲಿಸಬಾರದು. ಒಂದು ವಿವಾಹ ದಾಂಪತ್ಯ ಜೀವಿತದಲ್ಲಿ ಇರುವಂಥ ಗಂಡ ಹೆಂಡತಿಗೆ ಗೈಡೆನ್ಸ್ ಕೊಡುವಾಗ ಅಥವಾ ಅವರ ವಿಷಯದಲ್ಲಿ ನಾವು ಇನ್ವಾಲ್ವ್ ಆಗುವಾಗ, ಅವರಿಗೆ ನಾವು ಮಾರ್ಗದರ್ಶನ ಕೊಡುವಾಗ, ಡೈವರ್ಸ್ಗೆ ಹೋಗ್ತಾ ಇರುವ ಅಥವಾ ಮಕ್ಕಳ ಜೀವಿತದಲ್ಲಿ ಸಮಸ್ಯೆಗಳಿದ್ದರೆ ಅದನ್ನು ನಾವು ಸಾಲ್ವ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿ ನಾವು ಅದನ್ನು ಮಾಡಬೇಕು, ಪ್ರಾರ್ಥನಾಪೂರ್ವಕವಾಗಿ ಮಾಡಬೇಕು. ಯಾಕೆಂದರೆ ದೇವರು ಸೇರಿಸಿದನ್ನು ಅಗಲಿಸುವ ಮನುಷ್ಯನು ಶಾಪಗ್ರಸ್ತನಾಗಿ ಹೋಗ್ತಾನೆ ಬೈಬಲ್ ಪ್ರಕಾರ. ಒಂದು ವೇಳೆ ನಮ್ಮ ಜೀವಿತದಲ್ಲಿ ನಾವು ಮಾತನಾಡುವ ಮಾತುಗಳು ಅವರನ್ನು ಬೇರ್ಪಡಿಸುವಂಥದ್ದು, ಅವರನ್ನು ಮತ್ತೆ ನೋವಿನ ಮೇಲೆ ಅವರನ್ನು ಪುನಃ ಸಪ್ರೇಟ್ ಮಾಡುವಂಥದ್ದಾಗಿದ್ದರೆ ದೇವರ ನ್ಯಾಯ ತೀರ್ಪಿಗೆ ನಾವು ಒಳಗಾಗಬೇಕಾಗ್ತದೆ. ಆದ್ದರಿಂದ ತುಂಬ ಪ್ರಾರ್ಥನಾ ಪೂರ್ವಕವಾಗಿ ಅದನ್ನು ಮಾಡುವುದು ಉತ್ತಮ. ಅದು ಮಾತ್ರ ಅಲ್ಲ, ಗಂಡ ಜೀವಂತವಾಗಿರುವಾಗ ಅನೇಕ ಇವತ್ತು ಸಮಾಜದಲ್ಲಿ ನಡೆಯುವಂಥ ಕಾರ್ಯ, ಮದುವೆಯಾಗಿ ಗಂಡ ಇರುವಾಗಲೇ ಗಂಡನಿಗೆ ಡೈವರ್ಸ್ ಕೊಟ್ಟು ಹೋಗಿ ಹೆಂಡತಿ ಬೇರೆಯವನನ್ನು ಮದುವೆ ಆಗ್ತಾಳೆ, ಅಥವಾ ಹೆಂಡತಿ ಇರುವಾಗಲೇ ಗಂಡ ಡೈವರ್ಸ್ ಕೊಟ್ಟು ಕಾರಣಾಂತರಗಳಿಂದ ಇರ್ಬೋದು, ವಿವಿಧವಾದ ಕಾರಣಗಳು ಹೇಳಲಿಕ್ಕಿರ್ಬೋದು, ಹೆಂಡತಿ ಹೋಗಿ ಬೇರೆ ಒಂದು ಗಂಡಸನ್ನು ಮದುವೆಯಾಗಿ ಬಾಳುವಂಥದ್ದು. ಆದರೆ ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯದ 9ನೇ ವಾಕ್ಯ ನಮಗೆ ಸ್ಪಷ್ಟವಾಗಿ ಯೇಸುಸ್ವಾಮಿ ಹೇಳಿರುವಂಥ ಕಾರ್ಯ, ಆದರದ ಕಾರಣದಿಂದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಮತ್ತೊಬ್ಬಳನ್ನು ಮದುವೆ ಮಾಡಿಕೊಳ್ಳುವವನು ವ್ಯಭಿಚಾರ ಮಾಡುವವನಾಗುತ್ತಾನೆ. ಹಾಗಾದರೆ ಆದರ ಅಂದರೆ ವ್ಯಭಿಚಾರದ ನಿಮಿತ್ತವಾಗಿ ಇನ್ನೂ ಆ ಗಂಡನೊಟ್ಟಿಗೆ ನನಗೆ ಕೂಡಿ ಬಾಳಲಿಕ್ಕೆ ಆಗುವುದಿಲ್ಲ, ಇಲ್ಲದಿದ್ದರೆ ಆ ರೀತಿಯಾದ ಒಂದು ಅನೀತಿಕರವಾದ ಕಾರ್ಯಗಳನ್ನು ಆತನು ಆಕೆ ಮಾಡಿದ್ದಾಳೆ, ಇನ್ನು ನಮ್ಮ ಮಧ್ಯದಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಸಾಧ್ಯವೇ ಇಲ್ಲ ಎಂಬುದಾಗಿ ನಿಮಗೆ ಅನಿಸುವುದಾದರೆ, ಡೈವರ್ಸ್ ನನಗಿಲ್ಲದೆ ಬೇರೆ ಆಪ್ಷನ್ ಇಲ್ಲ, ನನಗೆ ಅವನೊಟ್ಟಿಗೆ ಇನ್ನು ಬಾಳಲಿಕ್ಕಾಗಲ್ಲ ಎಂಬುದಾಗಿ ನಮ್ಮ ಮನಸ್ಸಲ್ಲಿ ಒಂದು ಅಭಿಪ್ರಾಯ ಬಂದರೆ, ಅದಕ್ಕಿಂತಲೂ ಮುಂಚಿತವಾಗಿ ನಾನು ಹೇಳ್ತೇನೆ, ನಾವೆಲ್ಲ ಎಷ್ಟೋ ಪಾಪಿಗಳಾಗಿದ್ವಿ ಅಲ್ವಾ? ನಾವೆಲ್ಲ ಮಾಡಿದ ತಪ್ಪುಗಳನ್ನು ಯೇಸುಸ್ವಾಮಿ ಪರಿಗಣಿಸಿದರೆ ಇವತ್ತು ನಾವು ಯಾರು ದೇವರ ರಾಜ್ಯದಲ್ಲಿ ಇರ್ತಾ ಇರಲಿಲ್ಲ. ನಾವು ಕ್ರಿಸ್ತನನ್ನು ಕಂಡುಕೊಳ್ಳುವುದಕ್ಕಿಂತ ಮುಂಚೆ ನಮ್ಮ ಜೀವಿತ ಎಷ್ಟು ಕೆಟ್ಟದಾಗಿತ್ತು. ಆದರೆ ಅದೆಲ್ಲವನ್ನು ಕ್ಷಮಿಸಿ ನಮ್ಮನ್ನು ಮತ್ತೆ ಆತನು ತನ್ನ ರಾಜ್ಯಕ್ಕೆ ನಾವು ನಮ್ಮನ್ನು ಸೇರಿಸಿರುವುದಾದರೆ, ನಾವು ಕ್ಷಮಿಸಿದರೆ ಇನ್ನು ಅಧಿಕವಾಗಿ ಕರ್ತನಿಂದ ಯೇಸುಸ್ವಾಮಿ ಹೇಳುವ ಕಾರ್ಯ, ನೀವು ಯಾರನ್ನು ಕ್ಷಮಿಸ್ತೀರೋ ಅದನ್ನು ಪರಲೋಕದಲ್ಲಿರುವ ನಿಮ್ಮ ತಂದೆಯಾದ ದೇವರು ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸ್ತಾನೆ. ನಾವು ಎಷ್ಟು ಕ್ಷಮಿಸ್ತೇವೋ ನಮಗಷ್ಟು ಕ್ಷಮೆ ನಮಗೆ ದೊರೆಯುತ್ತದೆ. ಅದು ಅದರ ಮಧ್ಯದಲ್ಲಿ ಇಲ್ಲ, ನನಗೆ ಈ ವಿಷಯದಲ್ಲಿ ನನಗಾಗದೇ ಇಲ್ಲ, ಅಡ್ಜಸ್ಟ್ಮೆಂಟ್ ಆಗದೇ ಇಲ್ಲ ಎಂಬುದಾಗಿ ಒಂದು ವೇಳೆ ನೀವು ಹೇಳುವುದಾದರೆ, ಇಲ್ಲಿ ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯದ 9ನೇ ವಾಕ್ಯ ಹೇಳ್ತದೆ, ಆದರದ ಕಾರಣದಿಂದ ವ್ಯಭಿಚಾರ ಮಾಡಿದ್ದಾರೆ ಅವರು, ಪರಸ್ತ್ರೀಯೊಟ್ಟಿಗೆ ಪರಪುರುಷನೊಟ್ಟಿಗೆ ಅವರಿಗೆ ಸಂಬಂಧ ಇದೆ, ನನಗಿನ್ನದರಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಆ ರೀತಿಯಾದ ಏನಾದರೂ ಸಮಸ್ಯೆಗಳು ಕಂಡು ಬಂದು ಅವರು ವಿಚ್ಛೇದನೆಗೆ ಹೋದರೆ ಬೈಬಲಲ್ಲಿ ಕ್ಲಿಯರಾಗಿ ಯೇಸುಸ್ವಾಮಿ ನಮಗೆ ಹೇಳ್ತಾ ಇದ್ದಾರೆ, ಅವರು ಬಿಟ್ಟವರು ಅವರು ಒಬ್ಬಂಟಿಗರಾಗಿ ಜೀವಿಸತಕ್ಕದ್ದು. ಒಂದು ವೇಳೆ ಗಂಡನನ್ನೋ ಹೆಂಡತಿಯನ್ನೋ ಬಿಟ್ಟು ಸಪ್ರೇಟ್ ಆ ಮದುವೆಯ ಬಂಧದಿಂದ ಹೊರಗಡೆ ಬಂದರೆ, ಅವರ ಆರಂಭದಲ್ಲಿ ಅವರು ಮದುವೆಯಾದ ಹೆಂಡತಿಯೋ ಅವರ ಗಂಡನೋ ಜೀವಂತವಾಗಿರುವ ತನಕ ಅವರು ಬೇರೆ ಮದುವೆ ಆಗಲಿಕ್ಕೆ ಸತ್ಯವೇದ ನಮಗೆ ಆಧಾರ ಕೊಡುವುದಿಲ್ಲ. ಅವನು ಜೀವಂತವಾಗಿರುವವರೆಗೆ, ಅವಳು ಜೀವಂತವಾಗಿರುವವರೆಗೆ ಅವರಿಬ್ಬರು ಆ ಸಂಬಂಧದಲ್ಲಿ ಬಂಧಿತರಾಗಿರ್ತಾರೆ. ಒಂದು ವೇಳೆ ಗಂಡ ಅಥವಾ ಹೆಂಡತಿ ಮರಣ ಹೊಂದಿದರೆ ಈ ಭೂಮಿಯಲ್ಲಿ, ಅವರ ಆದಂಥ ವಿವಾಹ ಬಂಧದಿಂದ ಅವರ ಆಚೆ ಬರ್ತಾರೆ. ಅಲ್ಲಿವರೆಗೆ ಅವರು ಆ ಮದುವೆಯ ಬಂಧಕ್ಕೆ ಒಳಗಾಗಿರ್ತಾರೆ. ಒಂದು ವೇಳೆ ವ್ಯಭಿಚಾರದ ನಿಮಿತ್ತವಾಗಿ ಆ ಒಂದು ವಿವಾಹ ವಿಚ್ಛೇದನೆ ತೆಗೆದುಕೊಂಡು ಆಚೆ ಬಂದರೆ ಜೀವಕಾಲ ಅವರು ಒಬ್ಬಂಟಿಗರಾಗಿ ಕಳೆಯತಕ್ಕದ್ದು ಎಂಬುದು ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯ 9ನೇ ವಾಕ್ಯ ಹೇಳ್ತದೆ. ಅದನ್ನು ಬಿಟ್ಟು ಬೇರೆ ಯಾರನ್ನಾದರೂ ಮದುವೆ ಆದರೆ ಆ ಒಂದು ಮದುವೆಯ ಸಂಬಂಧವನ್ನು ಯೇಸುಸ್ವಾಮಿ ಕರೆಯುವಂಥದ್ದು ವ್ಯಭಿಚಾರ ಎಂಬುದಾಗಿ ಮಾತ್ರ. ಇಬ್ರಿಯ ಬರೆದ ಪತ್ರಿಕೆ ಅದರ 13ನೇ ಅಧ್ಯಾಯದ 4ನೇ ವಾಕ್ಯದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತದೆ, ದಾಂಪತ್ಯವು ಮಾನ್ಯವಾದದೆಂದು ಎಲ್ಲರೂ ಎನಿಸಬೇಕು. ತುಂಬ ರೆಸ್ಪೆಕ್ಟ್ ಕೊಡಬೇಕು ರೀ ಒಂದು ವಿವಾಹ ಜೀವಿತಕ್ಕೆ, ನಮ್ಮ ದಾಂಪತ್ಯಕ್ಕೆ ನಾವು ತುಂಬ ವ್ಯಾಲ್ಯೂ ಕೊಡಬೇಕು. ಗಂಡ ಹೆಂಡಿರ ಸಂಬಂಧ ನಿಷ್ಕಳಂಕವಾಗಿರಬೇಕು. ಅದರ ಮಧ್ಯದಲ್ಲಿ ಯಾರು ಬಂದರು, ಯಾರೇ ಆಗಿರಲಿ, ತಂದೆ ಆಗಿರಲಿ, ತಾಯಿ ಆಗಿರಲಿ, ಸಹೋದರರಾಗಲಿ, ಫ್ರೆಂಡ್ಸ್ ಆಗಿರಲಿ, ಯಾರು ಬಂದರೂ ಸಹ ದೇವರು ಅವರಿಗೆ ನ್ಯಾಯ ತೀರಿಸ್ತಾರೆ. ದೇವರು ಕೂಡಿಸಿದನ್ನು ಮನುಷ್ಯನು ಅಗಲಿಸಬಾರದು. ಅದು ಮಾತ್ರವಲ್ಲ, 13ನೇ ಅಧ್ಯಾಯದ 4ನೇ ವಾಕ್ಯ ಮುಂದುವರಿಸಿ ಈ ರೀತಿಯಾಗಿ ಹೇಳ್ತದೆ, ಜಾರರಿಗೂ ವ್ಯಭಿಚಾರಿಗಳಿಗೂ ದೇವರು ನ್ಯಾಯ ತೀರಿಸುವನೆಂಬುದಾಗಿ ತಿಳಿದುಕೊಳ್ಳಿರಿ. ಈ ಭೂಮಿಯಲ್ಲಿ ಜಾರತ್ವ ಅಥವಾ ವ್ಯಭಿಚಾರ ಮಾಡಿದರೆ ಲೋಕದವರ ಕಣ್ಣನ್ನು ನಾವು ಮುಚ್ಚಬಹುದು, ಆದರೆ ದೇವರ ಕಣ್ಣನ್ನು ಮುಚ್ಚಲಿಕ್ಕೆ ಆಗುವುದಿಲ್ಲ. ಪ್ರಕಟಣೆ ಪುಸ್ತಕ 21ನೇ ಅಧ್ಯಾಯದ 8ನೇ ವಾಕ್ಯದಲ್ಲಿ ಹೇಳ್ತದೆ, ಜಾರರಿಗೂ ವ್ಯಭಿಚಾರಿಗಳಿಗೂ ಇರುವಂಥ ಪಾಲು, ಅವರಿಗೆ ಸಿಕ್ಕುವಂಥ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆ. ಅಂದರೆ ಜಾರತನ, ವಿವಾಹ ಜೀವಿತದ ಧರ್ಮವನ್ನು ಸರಿಯಾಗಿ ನೆರವೇರಿಸಲಿಕ್ಕಾಗದೆ ಹೋದರೆ ನರಕಕ್ಕೆ ಹೋಗುವ ಸಾಧ್ಯತೆಗಳು ಬಹಳವಾಗಿ ಇದೆ. ಇವತ್ತೆಲ್ಲಿಯಾದರೂ ದಾಂಪತ್ಯ ಜೀವಿತದಲ್ಲಿ ಎಲ್ಲಿಯಾದರೂ ನನ್ನ ಸಂಬಂಧದಲ್ಲಿ ಒಡಕು ಬಂತು, ನಾನು ಪರ್ಫೆಕ್ಟ್ ಆಗಿಲ್ಲ, ನಾನು ನನ್ನ ಬಾಳ ಸಂಗಾತಿಗೆ ಅನ್ಯಾಯ ಮಾಡಿದ್ದೇನೆ, ದ್ರೋಹ ಮಾಡಿದ್ದೇನೆ, ಮೋಸ ಮಾಡಿದ್ದೇನೆ ಎಂಬುದಾಗಿರುವಂಥ ಎಲ್ಲಿಯಾದರೂ ಒಂದು ಚಿಂತೆ ನಿಮ್ಮ ಹೃದಯದಲ್ಲಿ, ಆಲೋಚನೆಯಲ್ಲಿ, ನೆನಪಲ್ಲಿ ಬರುತ್ತಾ ಇರುವುದಾದರೆ, go and ask forgiveness. ಹೋಗಿ ಕ್ಷಮೆ ಕೇಳ್ರಿ. ತೀರಿಸಬೇಕಾದದನ್ನು ಈ ಭೂಮಿಯಲ್ಲೇ ತೀರಿಸಿಕೊಳ್ಳ್ರಿ. ಕ್ಷಮಿಸಲ್ಪಡದ ಪಾಪಗಳು ನಮ್ಮನ್ನು ನರಕಕ್ಕೆ ತೆಗೆದುಕೊಂಡು ಹೋಗ್ತದೆ. ಯೇಸು ಸ್ವಾಮಿ ಬಳಿಯಲ್ಲಿ ಮಾತ್ರವಲ್ಲ, ನೀವು ನಾನು ನನ್ನ ಹೆಂಡತಿಗೆ ದ್ರೋಹ ಮಾಡಿದ್ದೇನೆ, ನಾನು ನನ್ನ ಗಂಡನಿಗೆ ದ್ರೋಹ ಮಾಡಿದ್ದೇನೆ, ನನ್ನ ದಾಂಪತ್ಯ ಜೀವಿತದಲ್ಲಿ ನಿಷ್ಕಳಂಕವಾಗಿರಬೇಕಾದ ನನ್ನ ಜೀವಿತದಲ್ಲಿ, ಮಾನ್ಯವಾಗಿರಬೇಕಾದ ನನ್ನ ಜೀವಿತದಲ್ಲಿ ಎಲ್ಲಿಯಾದರೂ ಎಡವಿದ್ದೇನೆ ಎಂಬುದಾಗಿ ಮನಸ್ಸಾಕ್ಷಿ ನಿಮಗೆ ಹೇಳುತ್ತಾ ಇರುವುದಾದರೆ, go and ask forgiveness. ಹೋಗಿ ಕ್ಷಮೆ ಕೇಳ್ರಿ. ಅದರ ನಿಮಿತ್ತವಾಗಿ ಕರ್ತನು ನಿಯಮಿಸಿದ ಒಂದು ಕಾರ್ಯ ವಿವಾಹ ಜೀವಿತ, ದಾಂಪತ್ಯ ಜೀವಿತ. ಅದರಲ್ಲಿ ಈ ಭೂಮಿಯ ಯಾವ ಮನುಷ್ಯನನ್ನು ಇಂಟರ್ಫಿಯರ್ ಆಗಲಿಕ್ಕೆ ದೇವರು ಬಿಡಲ್ಲ. ಯೇಸು ಸ್ವಾಮಿ ಸ್ವತಃ ತನ್ನ ಬಾಯಿಯಿಂದ ಹೇಳಿದಂಥ ಕಾರ್ಯ, ದೇವರು ಕೂಡಿಸಿದನ್ನು ಮನುಷ್ಯನು ಅಗಲಿಸಬಾರದು. ಮನುಷ್ಯರಿಗೆ ದೇವರು ಪರ್ಮಿಟ್ ಮಾಡಲಿಲ್ಲ. ಅದರ ಮಧ್ಯದಲ್ಲಿ ವಿಷ ಬೀಜಗಳನ್ನು ಬಿತ್ತಲಿಕ್ಕೆ ಮನುಷ್ಯರಿಗೆ ದೇವರು ಪರ್ಮಿಟ್ ಮಾಡಲಿಲ್ಲ. ನಿಮ್ಮ ಒಂದು ಬಾಳಿಗೆ ಒಬ್ಬರು ಬಾಳ ಸಂಗಾತಿಯನ್ನು ದೇವರು ಕೊಟ್ಟು ನಿಮ್ಮನ್ನಿಟ್ಟಿರುವುದಾದರೆ ಅದು ಮರಣ ನಮ್ಮನ್ನು ಬೇರ್ಪಡಿಸುವವರೆಗೆ, ಯಾವತ್ತೀ ಭೂಮಿ ಬಿಟ್ಟು ಮರಣ ನಮ್ಮನ್ನು ಬೇರ್ಪಡಿಸ್ತದೋ, ಭೂಮಿಯಿಂದ ಮರಣ ಬೇರ್ಪಡಿಸಿ ನಮ್ಮನ್ನು ಕರೆದುಕೊಂಡು ಹೋಗುವವರೆಗೆ, ಅಥವಾ ನಾವು ನಿತ್ಯತೆ ಆ ಒಂದು ವಿಶ್ರಾಂತಿಯ ಸ್ಥಳಕ್ಕೆ ಗಂಡನಾಗಲಿ ಹೆಂಡತಿಯಾಗಲಿ ಸೇರುವವರೆಗೆ ಆ ವಿವಾಹ ಬಂಧಕ್ಕೆ ನಾವು ಬದ್ಧರಾಗಿ ಒಳಪಟ್ಟವರಾಗಿರ್ತೇವೆ. ಅದರಿಂದ ನಾವು ಯಾವ ಕಾರಣ ಹೇಳಿ, ಎಕ್ಸ್ಕ್ಯೂಸ್ ಹೇಳಿ ಆಚೆ ಬರಲಿಕ್ಕಾಗುವುದಿಲ್ಲ. ಅದರಲ್ಲಿ ನಾವು ಒಳಪಟ್ಟು ಬಿಟ್ಟಿದ್ದೇವೆ. ಪ್ರಸಂಗಿ ಪುಸ್ತಕ 9ನೇ ಅಧ್ಯಾಯದ 9ನೇ ವಾಕ್ಯದಲ್ಲಿ ಸೊಲೊಮೋನನು ಒಳ್ಳೆ ಚೆನ್ನಾಗಿ ಅದನ್ನು ವಿವರಿಸಿಕೊಟ್ಟಿದ್ದಾನೆ. ಲೋಕದೊಳಗೆ ದೇವರು ನಿನಗೆ ನೇಮಿಸಿರುವ ವ್ಯರ್ಥ ಜೀವಮಾನದ ವ್ಯರ್ಥ ದಿನಗಳೆಲ್ಲ ನಿನ್ನ ಪ್ರಿಯ ಪತ್ನಿಯೊಡನೆ ಸುಖದಿಂದ ಬದುಕು. ನಿನ್ನ ಬಾಳಿನಲ್ಲಿಯೂ ನೀನು ಲೋಕದೊಳಗೆ ಪಡುವ ಪ್ರಯಾಸದಲ್ಲಿಯೂ ಇದೇ ನಿನಗೆ ಬಂದ ಪಾಲು. ಭೂಮಿಯಲ್ಲಿ ನಮಗೆ ಕೊಟ್ಟಿರುವಂಥ ಒಳ್ಳೆಯ ಒಂದು ಬಹುಮಾನ, ನಮಗೆ ಆನಂದಿಸಲಿಕ್ಕೆ, ನಮಗೆ ಸಂತೋಷ ಪಡಲಿಕ್ಕೆ ಈ ಭೂಮಿಯಲ್ಲಿ ದೇವರು ಕೊಟ್ಟಿರುವಂಥ ಒಂದು ಕಾರ್ಯ.
ನಮ್ಮ ಬಹಳ ಸಂಗಾತಿ, ಪತ್ನಿ ಆಗಿರಲಿ ಪತಿ ಆಗಿರಲಿ ಅವರು. ಸೊ ಆ ಒಂದು ರಿಲೇಷನ್ಶಿಪ್ಪನ್ನು ತುಂಬ ಮಾನ್ಯವಾದದ್ದು, ತುಂಬ ನಿಷ್ಕಳಂಕವಾದದ್ದು ಎಂಬುದಾಗಿ ನೆನೆಸಿ ರೆಸ್ಪೆಕ್ಟ್ ಕೊಡ್ರಿ ಈಚ್ ಅದರ್. ಆ ಗಂಡ ಹೆಂಡತಿಗೂ, ಹೆಂಡತಿ ಗಂಡನಿಗೂ. ಒಂದು ಪೇತ್ರ ಪುಸ್ತಕದಲ್ಲಿ ಅಲ್ಲಿ ಪೇತ್ರನು ಬಹಳ ಚೆನ್ನಾಗಿ ಆ ವಿಷಯಗಳ ಕುರಿತು 3ನೇ ಅಧ್ಯಾಯದಲ್ಲಿ ವಿವರಿಸಿದ್ದಾನೆ. ಯಾವ ರೀತಿಯಲ್ಲಿ ಗಂಡ ಹೆಂಡತಿ ಈಚ್ ಅದರ್ ಯಾವ ರೀತಿಯಲ್ಲಿ ಅವರು ಇರಬೇಕು, ಆ ಒಂದು ರೀತಿಯಲ್ಲಿ ಇರುವುದಾದರೆ, ಈ ಆಚೆ ಈಚೆ ರೆಸ್ಪೆಕ್ಟ್ ಕೊಟ್ಟರೆ, ನಿಷ್ಕಳಂಕವಾಗಿ ಅದನ್ನು ಕಾಪಾಡಿದರೆ, ಅದನ್ನು ಪರಿಶುದ್ಧವೆಂಬುದಾಗಿ ಎನಿಸಿದರೆ ಯಾವ ಕುಟುಂಬಗಳು ಡೈವರ್ಸ್ಗೆ ಹೋಗಲ್ಲ ರೀ. ನಮ್ಮ ಕುಟುಂಬ ಜೀವಿತದ ಮಧ್ಯದಲ್ಲಿ ಬೇರೊಬ್ಬನನ್ನು ಇನ್ಸ್ಟ್ರಕ್ಷನ್ ಹೇಳಲಿಕ್ಕಾಗಿ ಆಹ್ವಾನಿಸಬೇಡ್ರಿ. ನಿಮ್ಮ ಎಲ್ಲ ಕುಟುಂಬಗಳಲ್ಲೂ ಸಮಸ್ಯೆ ಇದೆ, ಯಾರೂ ಪರ್ಫೆಕ್ಟ್ ಅಲ್ಲ. ಯಾವ ಕುಟುಂಬಗಳಲ್ಲೂ ಸಮಸ್ಯೆ ಇಲ್ಲದ ಕುಟುಂಬಗಳಿಲ್ಲ. ಒಡಕುಗಳು ಬರ್ತದೆ, ವೇದನೆಗಳು ಬರ್ತದೆ, ನಿಂದೆಗಳು ಬರ್ತದೆ, ಆಚೆ ಈಚೆ ಮನಸ್ತಾಪಗಳು ಬರ್ತದೆ, ಕೋಪ ಬರ್ತದೆ, ಎಲ್ಲ ಬರ್ತದೆ. ಯಾಕೆಂದರೆ ನಾನು ಈಗಾಗಲೇ ಹೇಳಿದೆ, ವಿಭಿನ್ನವಾದ ಕುಟುಂಬ ಪಾರಂಪರ್ಯಗಳಿಂದ, ವಿಭಿನ್ನವಾದಂಥ ಕುಟುಂಬದ ಹಿನ್ನೆಲೆಗಳಿಂದ ಬಂದವರೆಲ್ಲರೂ ಮದುವೆ ಆಗುವವರು ಪ್ರತಿಯೊಬ್ಬರು ಸಹ ಅನೇಕ ವಿಧವಾದ ಬೇರೆ ಬೇರೆ ಒಪಿನಿಯನ್ಗಳಿರ್ತದೆ, ಬೇರೆ ಬೇರೆ ಐಡಿಯಾಸ್ ಇರ್ತದೆ. ನಮಗೆ ನಾವೇನೋ ಅಂದುಕೊಂಡು ಬಂದಿರ್ತೇವೆ, ಇಲ್ಲಿ ಬಂದಾಗ ಬೇರೆ ಏನೋ ಆಗಿರ್ತದೆ. ನಮ್ಮ ಬಾಳ ಸಂಗಾತಿಯ ಬಗ್ಗೆ ನಮಗಿರುವ ಕನಸು ಏನೋ ಆಗಿರ್ತದೆ, ಮದುವೆ ಆದಮೇಲೆ ಅದೆಲ್ಲ ಡಿಫ್ರೆಂಟ್ ಆಗಿ ಹೋಗ್ತದೆ. ಟೆನ್ಷನ್ ಬೇಡ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಜೀವಿತವನ್ನು ದೇವರು ಕೊಟ್ಟದ್ದು, ಈ ಬಾಳ ಸಂಗಾತಿಯನ್ನು ನಿಮಗೆ ಕೊಟ್ಟಿರುವಂಥದ್ದು ದೇವರು. ದೇವರಿಗೆ ಗೊತ್ತಿಲ್ಲದೆ ಅಲ್ಲ ಅವರ ನಿಮ್ಮ ಕೈಲಿ ಕೊಟ್ಟಿರುವಂಥದ್ದು. ಒಂದು ವೇಳೆ ನೀವು ಹೇಳ್ಬೋದು, ಇವರೊಟ್ಟಿಗೆ ಅಡ್ಜಸ್ಟ್ ಮಾಡಲಿಕ್ಕೆ ಆಗಲ್ಲ. ದೇವರವರನ್ನು ನಿಮ್ಮ ಕೈಯಲ್ಲಿ ಕೊಟ್ಟಿರುವುದಾದರೆ ದೇವರಿಗೆ ಗೊತ್ತು ಅವರನ್ನು ಸರಿ ಮಾಡಲಿಕ್ಕೆ, ಅವರೊಟ್ಟಿಗೆ ಬಾಳಲಿಕ್ಕೆ ನೀವೇ ಪರ್ಫೆಕ್ಟ್ ವ್ಯಕ್ತಿ ಎಂಬುದಾಗಿ ದೇವರಿಗೆ ಗೊತ್ತು. ಅದು ಗೊತ್ತಿದ್ದೇ ದೇವರು ಕೊಟ್ಟಿರುವಂಥದ್ದು, ಸುಮ್ಮನೆ ಅಲ್ಲ. ಇವತ್ತು ಅದರಿಂದ ವಿವಾಹ ಜೀವಿತದಲ್ಲಿ ಬರುವ ಒಡಕುಗಳು ನಿಮಗೆ ಅವರೇ ಪರ್ಫೆಕ್ಟ್ ಮ್ಯಾಚ್ ರೀ. ನಿಮಗೆ ದೇವರು ಕೊಟ್ಟಿರುವಂಥ ಪರ್ಫೆಕ್ಟ್ ಮ್ಯಾಚ್ ಅವರು. ಅವರನ್ನು ಸರಿ ಮಾಡಲಿಕ್ಕಾಗಿ ಯಾರೇ ಆಗಿರಲಿ, ಪುರುಷನಾಗಿರಲಿ ಸ್ತ್ರೀ ಆಗಿರಲಿ, ಅವರ ಜೀವಿತದಲ್ಲಿ ಯಾವ ಒಂದು ವೈಕಲ್ಯತೆಗಳು, ಯಾವ ಒಂದು ಬಲಹೀನತೆಗಳು, ಯಾವ ಒಂದು ಕೆಟ್ಟ ಸ್ವಭಾವಗಳಿದ್ರೂ ಸಹ ನೀವು ಮೊಣಕಾಲೂರಿ ಪ್ರಾರ್ಥನೆ ಮಾಡುವಾಗ ಅಸಾಧಾರಣವಾದ ಕಾರ್ಯಗಳನ್ನು ದೇವರು ಮಾಡ್ತಾನೆ. ದೇವರಿಂದ ಎಲ್ಲ ಸಾಧ್ಯ. ಯಾರನ್ನು ಬೇಕಾದರೂ, ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ ಬದಲಾಯಿಸಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಆದ್ದರಿಂದ ಈ ದಿನಗಳಲ್ಲಿ ವಿವಾಹ ಜೀವಿತವನ್ನು ಮಾನ್ಯವಾದದೆಂದು ಎಂಬುದಾಗಿ ಎನಿಸ್ರಿ. ಎಲ್ಲಿಯಾದರೂ ಡೈವರ್ಸ್ ಥಾಟುಗಳು ಇರುವಂಥ ಯಾರಾದರೂ ನನ್ನನ್ನು ಕೇಳ್ತಾ ಇರುವುದಾದರೆ ದಯವಿಟ್ಟು ಬಿಟ್ಟು ಬಿಡ್ರಿ. ದೇವರು ನಿಯಮಿಸಿ ದೇವರ ಪ್ಲ್ಯಾನ್ ಪ್ರಕಾರ ಅವರನ್ನು ನಿಮಗೆ ಕೊಟ್ಟಿದ್ದಾರೆ, ಬಿಟ್ಟು ಬಿಡ್ರಿ. ನೀವು ತಪ್ಪು ಮಾಡಲಿಲ್ವಾ? ನಿಮ್ಮ ತಪ್ಪುಗಳನ್ನು ದೇವರು ಕ್ಷಮಿಸಲಿಲ್ವಾ? ನೀವು ಪರ್ಫೆಕ್ಟಾ? ಅಲ್ಲ ಅಲ್ಲ, ಯಾರೂ ಪರ್ಫೆಕ್ಟ್ ಅಲ್ಲಲ್ಲ. ನಾವೆಲ್ಲರೂ ತಪ್ಪು ಮಾಡಿದವರೇ. ಯೇಸುಸ್ವಾಮಿ ಎಷ್ಟೋ ನಮ್ಮ ತಪ್ಪುಗಳ ವಿಪರೀತವಾಗಿ ಹೋದಾಗಲೇ ಯೇಸುಸ್ವಾಮಿ ಭೂಮಿಗೆ ಬಂದು ತನ್ನ ಪ್ರಾಣವನ್ನು ನಮಗೋಸ್ಕರ ಕೊಟ್ಟದ್ದು. ಬಂದಿರುವಂಥದ್ದೇ ಪಾಪಿಗಳಾಗಿರುವ ನಮ್ಮನ್ನು ಹುಡುಕಿ ಅಷ್ಟು ನಮ್ಮನ್ನು ಪ್ರೀತಿಸಿ ನಾಳೆ ನಮ್ಮನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗ್ಲಿಕ್ಕಾಗಿ ತನ್ನ ಮನೆಗೆ ಸೇರಿಸಲಿಕ್ಕೆ ದೇವರು ಸಿದ್ಧರಿರುವಾಗ ನಿಮ್ಮ ಬಾಳ ಸಂಗಾತಿ ಮಾಡಿದ ತಪ್ಪನ್ನು ಕ್ಷಮಿಸಿ. ಒಂದು ವೇಳೆ ಈ ಸಂದೇಶವನ್ನು ಕೇಳುವವರು ಇಬ್ಬರು ಸಹ ಜಗಳವಾಡಿಕೊಂಡು ಕುಟುಂಬದ ಸಮಸ್ಯೆಗಳ ನಿಮಿತ್ತ ವಿಭಿನ್ನವಾದ ಕಡೆಗಳಲ್ಲಿ ಬೇರೆ ಬೇರೆ ಸಪರೇಟಾಗಿ ಇದ್ದಿರ್ಬೋದು. ದಯವಿಟ್ಟು ಈ ಮೆಸೇಜನ್ನು ಕೇಳಿ ತಳ್ಳಿ ಹಾಕ್ಬೇಡ್ರಿ. ಒಂದಾವರ್ತಿ ಫೋನ್ ಮಾಡಿ ಅವರಿಗೆ ಕರೆ ಮಾಡಿರಿ, ಕರೆ ಮಾಡಿ ಅವರಿಗೆ ಮಾತನಾಡ್ರಿ, ಕ್ಷಮೆ ಕೇಳ್ರಿ, ಸಹಕರಿಸಿ ಬಾಳ್ಲಿಕ್ಕಾಗಿ ಪ್ರಯತ್ನಿಸ್ರಿ. ನಿಮ್ಮ ಒಂದು ಕ್ಷಮೆ ಕೇಳುವಿಕೆ, ನಿಮ್ಮ ಒಂದು ಸಮರ್ಪಣೆ ನಿಮ್ಮ ಜೀವಿತದ ಗತಿಯನ್ನೇ ಬದಲಾಯಿಸ್ತದೆ. ದೇವರಿಗೆ ಒಳಗಾಗ್ರಿ, ಸೈತಾನ ನಿಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ. ಸೈತಾನಿಗೆ ಅವಕಾಶ ಕೊಡಬೇಡ್ರಿ. ನಿಮ್ಮ ನಿಮಿತ್ತ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ ಜೀವಿತದಲ್ಲಿ ಬಂದಂಥ ಒಡಕಿನ ನಿಮಿತ್ತ ನಿಮ್ಮ ಮಕ್ಕಳು ಕಷ್ಟಪಡಬಾರ್ದು. ಪಟ್ಟಣದಲ್ಲಿ ದೇವರ ನಾಮ ನಿಂದೆಗೆ ಒಳಗಾಗಬಾರ್ದು. ಕ್ಷಮಿಸ್ರಿ, ಪರಸ್ಪರ ಕ್ಷಮಿಸ್ರಿ, ಬಿಟ್ಟು ಕೊಡ್ರಿ. ದೇವರು ದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ಒಂದು ನಿಮಿಷ ಪ್ರಾರ್ಥಿಸುವ. ಪರಿಶುದ್ಧನಾದ ನಮ್ಮ ಸ್ವರ್ಗೀಯ ತಂದೆಯಾದ ಕರ್ತನೆ, ಈ ಒಳ್ಳೆ ವೇಳೆಗಾಗಿ ನಿನಗೆ ಸ್ತೋತ್ರಪ್ಪ. ಈ ಸಮಯದಲ್ಲಿ ನಿನ್ನ ಮಕ್ಕಳಾದ ನಾವು ಒಟ್ಟಾಗಿ ನಿನ್ನ ಸನ್ನಿಧಾನಕ್ಕೆ ಬರುತ್ತಾ ಇದ್ದೇವೆ. ವಾಕ್ಯ ಹೇಳಿದ ಕೆಲವು ನಗ್ನ ರಹಸ್ಯಗಳನ್ನು ನಿನ್ನ ಮಕ್ಕಳಿಗೆ ಕರ್ತನೆ ಈ ಒಂದು ಅವಕಾಶದಲ್ಲಿ ನಾನು ಹೇಳಿದ್ದೇನಪ್ಪ, ಅದರ ನಿಮಿತ್ತ ಕುಟುಂಬಗಳ ಆಶೀರ್ವದಿಸಲ್ಪಡಲಿ. ಕರ್ತನೆ, ನೀನು ವಿಚ್ಛೇದನೆಯನ್ನು ಇಚ್ಛಿಸುವವನಲ್ಲಪ್ಪ. ಕರ್ತನೆ, ವಿವಾಹವು ನಿನ್ನ ದೃಷ್ಟಿಯಲ್ಲಿ ಮಾನ್ಯವಾದದ್ದು ಕರ್ತನೆ, ಅದಕ್ಕಾಗಿ ಸ್ತೋತ್ರ. ದೇವರೇ, ನೀನಾಗೆ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ. ಅನೇಕ ಒಡೆಯಲ್ಪಟ್ಟ ಸಂಬಂಧಗಳು ಈ ದಿನಗಳಲ್ಲಿ ಕಟ್ಟಲ್ಪಡಲಿ ಅಪ್ಪ. ಕರ್ತನೆ ದೇವರೇ, ನಿನ್ನ ಚಿತ್ತದ ಪ್ರಕಾರ, ನೀನು ಹಾಕಿರುವ ಪದ್ಧತಿಯ ಪ್ರಕಾರ ಈ ದಿನಗಳಲ್ಲಿ ಕುಟುಂಬಗಳು ನಡೆಯಲಿ ಅಪ್ಪ. ಎಲ್ಲಿಯಾದರೂ ಬಿರುಕುಗಳು ಸೈತಾನು ತಂದಿಟ್ಟಿರುವುದಾದರೆ ಯೇಸುವಿನ ನಾಮದಲ್ಲಿ ಅದು ಲಯವಾಗಿ ಹೋಗಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಒಡೆದು ಹೋದ ಕುಟುಂಬಗಳು ಮತ್ತೆ ಕಟ್ಟಲ್ಪಡಲಿ ಅಪ್ಪ. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ತಂದೆಯೇ. ಅದು ಮಾತ್ರವಲ್ಲ, ಮಲಾಕಿ ಪುಸ್ತಕದಲ್ಲಿ 2ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ ಹೇಳ್ತದೆ, ಇಸ್ರಾಯೇಲ್ಯ ದೇವರಾದ ಯೆಹೋವನಿಂತೆನ್ನುತ್ತಾನೆ, ನಾನು ಪತ್ನಿ ತ್ಯಾಗವನ್ನು ಹೆಂಡತಿಗೆ ಅನ್ಯಾಯ ಮಾಡುವವನನ್ನು ಹಗೆ ಮಾಡುತ್ತೇನೆ. ಆದ್ದರಿಂದ ಈ ದಿನಗಳಲ್ಲಿ ದೇವರ ಶತ್ರು ಯಾರೂ ಆಗೋದು ಬೇಡ. ಸಪ್ರೇಟ್ ಆಗಿರುವಂಥದ್ದು ದೇವರ ಚಿತ್ತ ಅಲ್ಲ. ಒಟ್ಟಾಗಿ ನಿಂತರೆ ದೇವರಿಗೋಸ್ಕರ ದೇಶಗಳನ್ನು, ರಾಜ್ಯಗಳನ್ನು, ಪಟ್ಟಣಗಳನ್ನು, ಜನರನ್ನು ನಾವು ಗೆಲ್ಬೋದು. God bless you all. Praise Lord.